ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಮೂವತ್ತೊಂದನೇ ತಾರೀಕು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತು ಭಾನುವಾರ, ಶ್ರೀ ವಿಳಂಬಿನಾಮ ಸಂವತ್ಸರೆ, ಉತ್ತರಾಯಣೆ, ಫಾಲ್ಗುಣ ಮಾಸೆ, ಕೃಷ್ಣ ಪಕ್ಷದ ಏಕಾದಶಿ, ಶ್ರವಣ ನಕ್ಷತ್ರ. ಚಂದ್ರ ವಿಶೇಷವಾಗಿ ಶ್ರವಣ ನಕ್ಷತ್ರ ಅಂತ ಹೇಳ್ತಿದ್ದಾಗೆ ತಿರುವೋಣಂ ನಕ್ಷತ್ರ ಅಂತ ಹೇಳ್ತೇವೆ, ಶ್ರೀನಿವಾಸ ನಕ್ಷತ್ರ ಅಂತ ಹೇಳ್ತೇವೆ. ಬನ್ನಿ ಇವತ್ತು ಯಾರ್ಯಾರಿಗೆ ಆ ಶ್ರೀನಿವಾಸರ ಕೃಪಾ ಕಟಾಕ್ಷ ಇದೆ ಅನ್ನತಕ್ಕಂಥದ್ದು. ಮೊದಲಿಗೆ ಮೇಷರಾಶಿ. ಚಂದ್ರ ವಿಶೇಷವಾಗಿ ದಶಮ ಸ್ಥಾನದಲ್ಲಿ ಆ ಒಂದು ಚಂದ್ರನ ಸಾರದಲ್ಲೇ ಇರೋದ್ರಿಂದ ಅದರ ಜೊತೆಯಲ್ಲಿ ಚಂದ್ರನ ಹಿಂದ್ಗಡೆ ಶನಿ ಶುಕ್ರನ ಸಾರದಲ್ಲಿ ಬೇರೆ ಇದ್ದಾನೆ. ತುಂಬ ಅನುಕೂಲಕತೆಯನ್ನು ತಂದುಕೊಡತಕ್ಕಂಥ ದಿನ. ಉದ್ಯೋಗದಲ್ಲಿ ಪ್ರಗತಿ, ತೃಪ್ತಿದಾಯಕ, ಸುಖಾಧಿಪತಿ ನಿಮಗೆ. ಸೊ ಉದ್ಯೋಗದಲ್ಲಿ ಸುಖ, ವ್ಯವಹಾರದಲ್ಲಿ ಸುಖ, ಅದರಲ್ಲೂ ಹಾಲು, ಹಣ್ಣು, ಬೆಣ್ಣೆ, ತುಪ್ಪ, ಮೊಸರು, ಟ್ರಾವೆಲ್ಸ್, ಟೂರ್ಸ್, ವೆಹಿಕಲ್ಸ್, ಎಂಟರ್ಟೈನ್ಮೆಂಟ್, ಈ ಒಂದು ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಇವುಗಳಿಗೆ ಸಂಬಂಧಪಟ್ಟಂಥ ವ್ಯವಹಾರ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಅನುಕೂಲ ತೋರಿಸ್ತಕ್ಕಂಥದ್ದು. ಅದೃಷ್ಟ ದಿಕ್ಕು ಪೂರ್ವದ ದಿಕ್ಕು, ಅದೃಷ್ಟ ಸಂಖ್ಯೆ ಎರಡು. ವೃಷಭ ರಾಶಿ. ಚಂದ್ರ ಭಾಗ್ಯಸ್ಥಾನದಲ್ಲಿದ್ದಾನೆ. ಆ ಭಾಗ್ಯಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ದೂರದಲ್ಲಿರತಕ್ಕಂಥ ಉದ್ಯೋಗ, ಕೆಲಸ ಕಾರ್ಯ, ವ್ಯವಹಾರ ಇರತಕ್ಕಂಥವರಿಗೆ ವಿಶೇಷ ಪ್ರಗತಿ ಕಾಣ್ತೀರಿ. ಬಟ್ ಪರಿಶ್ರಮ, ಶನಿ ಅಷ್ಟಮದಲ್ಲಿರೋದ್ರಿಂದ ಪರಿಶ್ರಮ ಆಗುತ್ತಾ. ಭಾಗ್ಯಾಧಿಪತಿ ನಿಮಗೆ ಅಷ್ಟಮದಲ್ಲಿದ್ದಾನೆ, ಧರ್ಮಕರ್ಮಾಧಿಪತಿ. ಅದರಲ್ಲಿ ಎಲ್ಲೋ ಒಂದು ಸಣ್ಣ ಮನಸ್ಸಿಗೆ ನೋವಾದರೂ ಕೂಡ ನಿಮ್ಮ ಪರಿಶ್ರಮಕ್ಕೆ ತಕ್ಕಂಥ ಫಲವನ್ನು ನೋಡ್ತೀರಿ. ಅದೃಷ್ಟದ ದಿಕ್ಕು ಉತ್ತರದ ದಿಕ್ಕು ಹಾಗೂ ಅದೃಷ್ಟ ಸಂಖ್ಯೆ ಎಂಟು. ಮಿಥುನ ರಾಶಿ. ಚಂದ್ರ ವಿಶೇಷವಾಗಿ ಚಂದ್ರನ ಸಾರದಲ್ಲಿ ಅಷ್ಟಮದಲ್ಲಿರೋದನ್ನ ಆರೋಗ್ಯದ ಕಡೆ ಸ್ವಲ್ಪ ಸಣ್ಣ ಗಮನ ಇಟ್ಕೊಳ್ಳಿ. ಮಿಕ್ಕಂತೆ ತೊಂದರೆಗಳೇನಿಲ್ಲ. ವಿಪರೀತ ರಾಜಯೋಗ. ಅಷ್ಟಮಾಧಿಪತಿ ಸಪ್ತಮದಲ್ಲಿರೋದ್ರಿಂದ ಪಾಲುದಾರಿಕೆ, ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಇರ್ತಕ್ಕಂಥ ಅವರು ಸ್ವಲ್ಪ ಜಾಗರೂಕತೆ. ಅದರಲ್ಲೂ ರಾಜಕೀಯದಲ್ಲಿರ್ತಕ್ಕಂಥವ್ರು, ಇಲ್ಲ ಈ ಒಂದು ಡಿಫೆನ್ಸ್ ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು, ಟೆಲಿಕಾಮ್, ಪೆಟ್ರೋಲ್, ಟ್ರಾವೆಲ್ಸ್, ಎಂಟರ್ಟೈನ್ಮೆಂಟ್ ಸ್ವಲ್ಪ ಜಾಗರೂಕತೆ. ಅದೃಷ್ಟ ಸಂಖ್ಯೆ ನಾಲ್ಕು ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಅದೃಷ್ಟದ ದಿಕ್ಕು ಉತ್ತರದ ದಿಕ್ಕು. ಕರ್ಕಾಟಕ ರಾಶಿ. ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಸಪ್ತಮದಲ್ಲಿದ್ದು ಸಪ್ತಮಾಧಿಪತಿ ಷಷ್ಠ ಭಾವದಲ್ಲಿರೋದ್ರಿಂದ ಏನೋ ಇವತ್ತು ಕಳ್ಕೊಳ್ಳೋದು, ಕಳ್ಕೊಂಡಿರೋ ವಸ್ತು ಸಿಗೋದು ಎರಡೂ ಉಂಟು. ಅಕಸ್ಮಾತ್ ಕೋರ್ಟ್ ಕೇಸು, ಪೊಲೀಸ್ ಸ್ಟೇಷನು, ಯಾವುದೋ ದುಡ್ಡು ಯಾರಿಗೋ ಕೊಟ್ಟು ಮೋಸ ಹೋಗಿರೋದು, ಪಾರ್ಟ್ನರ್ಶಿಪ್ಪಲ್ಲಿ ಇಲ್ಲ ಫ್ರೆಂಡ್ಶಿಪ್ಪಲ್ಲಿ ಯಾವುದೋ ಒಂದು ದೊಡ್ಡ ವ್ಯವಹಾರ ಮಾಡಿ ಪೆಟ್ಟು ತಿಂದಿರೋದು, ಎಳೆದಾಟ ಆಗತಕ್ಕಂಥದ್ದಾಗುತ್ತೆ. ಪರಿಶ್ರಮದ ದಿನ. ಸ್ವಲ್ಪ ಶನಿಶಾಂತಿ ಮಾಡಿಸ್ಕೊಳ್ಳಿ. ಹನುಮಾನ್ ಕ್ಷೇತ್ರದಲ್ಲಿ ಒಂದು ಪುಟ್ಟದಾಗಿ ದೀಪಕ್ಕೆ ಎಣ್ಣೆ ಹಾಕಿ ಬರತಕ್ಕಂಥದ್ದು ಉತ್ತಮ ಮಕ್ಕಳ.
ಇನ್ನು ಸಿಂಹರಾಶಿ, ವ್ಯಯಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಆರನೇ ಮನೆಯಲ್ಲಿದ್ದು ಆರನೇ ಮನೆಯವನು ಐದನೇ ಮನೆಯಲ್ಲಿರೋದನ್ನ ಮಕ್ಕಳಿಗೋಸ್ಕರ, ಅಭಿವೃದ್ಧಿಗೋಸ್ಕರ, ಕುಟುಂಬಕ್ಕೋಸ್ಕರ, ವ್ಯವಹಾರಕ್ಕೋಸ್ಕರ, ಬೆಳವಣಿಗೆಗೋಸ್ಕರ ಸ್ವಲ್ಪ ಖರ್ಚು, ವೆಚ್ಚ, ತುಳಲಾಟ, ಗಾಬರಿ, ಇರೋ ಕೆಲಸ ಹೀಗೆ ಇರುತ್ತಾ, ಇರೋ ವ್ಯವಹಾರ ಹೀಗೆ ಇರುತ್ತಾ, ನನ್ನ ಮಕ್ಕಳು ನನ್ನ ಜೊತೇಲಿ ಇರ್ತಾರ, ಅವ್ರಿಗಿಷ್ಟು ಕಷ್ಟಪಟ್ಟು ಖರ್ಚು ಮಾಡಿ ಖರ್ಚು ಮಾಡ್ತಿದ್ದೇನೆ, ಅವ್ರು ನನ್ನ ನೋಡ್ಕೋತಾರ ವಯಸ್ಸಾದ ಕಾಲದಲ್ಲಿ, ಈ ರೀತಿ ವಿಚಿತ್ರವಾದಂಥ ಕಲ್ಪನೆಗಳನ್ನು ಮೂಡಿಸ್ತಕ್ಕಂಥದ್ದಾಗುತ್ತೆ. ಶಿವ ಸಾನ್ನಿಧ್ಯ ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದಾಗುತ್ತೆ. ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು. ಕನ್ಯಾ ರಾಶಿ, ನಿಮಗೆ ಲಾಭಾಧಿಪತಿ ಪಂಚಮ ಸ್ಥಾನದಲ್ಲಿರೋದ್ರಿಂದ ಮಕ್ಕಳಿಂದ ಲಾಭ. ನೀವೇನು ನಾವು ಹೇಳ್ತಿರ್ತೇವೆ, ವಾ ಏನೋ ಪುಣ್ಯ ಗಂಟು ಕಣ, ಇಷ್ಟು ವರ್ಷದಿಂದ ನೀನು ಕಷ್ಟಪಟ್ಟಿದ್ದಕ್ಕೆ, ಇಷ್ಟು ವರ್ಷದಿಂದ ಈ ಕಂಪ್ನಿನಲ್ಲಿ ಇದ್ದಿದ್ದಕ್ಕೆ ನಿನ್ಗೊಂದು ಬೋನಸ್ ಬಂತು. ನಾವು ಕೇಳಿರ್ತೇವೆ, ಒಂದು ಬಹುದೊಡ್ಡ ರಿಟೇಲ್ ಇಂಡಸ್ಟ್ರಿಯ ಒಂದು ಕಂಪನಿಯನ್ನು ಮಾರಾಟ ಮಾಡಿದಾಗ ಫ್ಲಿಪ್ಕಾರ್ಟ್, ಅದರಲ್ಲಿ ಸಣ್ಣದಾದಂಥ ಕೆಲಸ ಕಾರ್ಯ ಮಾಡ್ತಿದ್ದಂಥವ್ರಿಗೂ ಕೂಡ ಹತ್ತಾರು ಕೋಟಿಯ ಶೇರ್ಸನ್ನು ಕಂಪನಿ ಕೊಟ್ಟಿದೆ. ಅಂದರೆ ಅಷ್ಟು ವರ್ಷ ಅವ್ರು ಪರಿಶ್ರಮ ಪಟ್ಟಿದ್ದಕ್ಕೆ ದಿಢೀರ್ ಶ್ರೀಮಂತಿಕೆ, ದಿಢೀರ್ ಹೆಸರು. ಸೊ ಅಂಥದ್ದೊಂದು ಪ್ರಭಾವ ನೋಡತಕ್ಕಂಥ ಒಂದು ದಿನವಾಗಿರುತ್ತೆ, ಚೆನ್ನಾಗಿದೆ. ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ ಎರಡು. ತುಲಾರಾಶಿ, ದಶಮಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಸುಖಭಾವದಲ್ಲಿ ಚಂದ್ರನ್ ಸಾರದಲ್ಲೇ ಇರೋದ್ರಿಂದ ಉದ್ಯೋಗದಲ್ಲಿ ಸ್ವಲ್ಪ ತಳಮಳ, ನಿಮಗೂ ಚಂದ್ರನಿಗೂ ಆಗಿ ಬರೋದಿಲ್ಲ. ಸೊ ಅಲ್ಲೆಲ್ಲೋ ಒಂದು ಕುಟುಂಬದ ವಿಚಾರದಲ್ಲಿ, ಹತ್ತಿರದವ್ರ ವಿಚಾರದಲ್ಲಿ ಮನಸ್ಸಿಗೆ ತುಂಬ ಘಾಸಿ ಆಗ್ತಕ್ಕಂಥ ಪ್ರಸಂಗಗಳು ಇವತ್ತು ನೋಡ್ತಕ್ಕಂಥದ್ದಾದರೂ ವಿಕ್ರಮವಾಗಿ ಧೈರ್ಯವಾಗಿ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತೀರಿ. ನಿಮ್ಮ ಅಕ್ಕ ತಂಗಿಯರಿಂದ ಒಳ್ಳೆ ಸಹಕಾರ, ಅತ್ತಿಗೆ ನಾದಿನಿ ಈ ರೀತಿಯ ಸ್ತ್ರೀಯರಿಂದ ನಿಮಗೊಂದು ಒಳ್ಳೆ ಸಹಕಾರ ಸಿಗತಕ್ಕಂಥ ಒಂದು ದಿನವೂ ಆಗಿರುತ್ತೆ. ಅದೃಷ್ಟ ಸಂಖ್ಯೆ ಆರು, ಅದೃಷ್ಟದ ದಿಕ್ಕು ವಿಶೇಷವಾಗಿ ನಿಮಗೆ ದಕ್ಷಿಣ. ವೃಶ್ಚಿಕ ರಾಶಿ ಭಾಗ್ಯೋದಯ ಮಕ್ಕಳ, ನೀವು ಮಾಡತಕ್ಕಂಥ ಯಾವುದೇ ಕೆಲಸ ಕಾರ್ಯ ವ್ಯವಹಾರ ಅನುಕೂಲತೆಯನ್ನು ತಂದುಕೊಡತಕ್ಕಂಥದ್ದು. ಯಾಕಂದ್ರೆ ಮೂರನೇ ಮನೇಲಿದ್ದಾನೆ ಭಾಗ್ಯಾಧಿಪತಿ ಚಂದ್ರ, ಅವನು ಬಂದು ಕುಟುಂಬ ಸ್ಥಾನದಲ್ಲಿ ಶುಕ್ರನ ಸಾರದಲ್ಲಿದ್ದು ಆ ಶುಕ್ರ ಗುರು ಸಾರದಲ್ಲಿದ್ದಾನೆ. ಸೊ ಮಕ್ಕಳ ವಿಚಾರ, ಕುಟುಂಬ ವಿಚಾರ, ವಾಹನ ವಿಚಾರ, ವೃತ್ತಿ ವಿಚಾರ ಎಲ್ಲದರಲ್ಲೂ ಏಳಿಗೆಯನ್ನು ನೋಡತಕ್ಕಂಥ ಒಂದು ದಿನವಾಗಿರುತ್ತೆ. ಶುಭ ಸಂಖ್ಯೆ ನಿಮಗೆ ಆರು, ಶುಭ ದಿಕ್ಕು ಈಶಾನ್ಯ ದಿಕ್ಕು. ಧನುಸು ರಾಶಿ, ಅಷ್ಟಮಾಧಿಪತಿಯಾಗಿರುವ ಚಂದ್ರ ನಿಮಗೆ ಕುಟುಂಬ ಸ್ಥಾನದಲ್ಲಿದ್ದು ಆ ಕುಟುಂಬಾಧಿಪತಿ ಶನಿ ನಿಮ್ಮ ಮನೆಯಲ್ಲೇ ಇರೋದ್ರಿಂದ ಕುಟುಂಬ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಏನೋ ಪೀಡೆ, ಏನೋ ಎದೆ ಮೇಲೆ ಭಾರ ಕುತ್ಕೊಂಡು ಹಾಗೆ ಏನೋ ಒಂದು ತಲ್ಲಣ ಅನ್ನಿಸ್ತಕ್ಕಂಥದ್ದು ಅನಿಸುತ್ತೆ, ಏನೋ ಒಂದು ರೀತಿ ಸಂಕಟ, ಏನೋ ಒಂದು ರೀತಿ ಎಳೆದಾಟ ಆಗ್ತಕ್ಕಂಥದ್ದಾಗುತ್ತೆ. ಜಾಗರೂಕತೆ ಉಲ್ಟಾ ಪಲ್ಟಾ ಆಗ್ತಕ್ಕಂಥದ್ದುಂಟು. ಹತ್ತಿರದಲ್ಲಿ ಎಲ್ಲಿಯಾದರೂ ದೇವಿ ದೇವಸ್ಥಾನ ಇದ್ದರೆ ಒಂದು ಪುಟ್ಟದಾಗಿ ಸಂಕಲ್ಪ, ದರ್ಶನ, ಅರ್ಚನ ಮಾಡಿಸ್ಕೊಳ್ತಕ್ಕಂಥದ್ದು ಮಾಡಿಸ್ಕೊಳ್ಳಿ. ಮಕರ ರಾಶಿಗೆ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಚಂದ್ರ ನಿಮ್ಮ ಮನೆಯಲ್ಲೇ ಇದ್ದು ನಿಮ್ಮ ಮನೆಯ ಶನಿ ಹನ್ನೆರಡನೇ ಮನೆಯಲ್ಲಿ ಶುಕ್ರನ ಭಾವದಲ್ಲಿದ್ದು ಶುಕ್ರ ನಿಮ್ಗೆ ಎರಡನೇ ಮನೆಯಲ್ಲಿದ್ದಾನೆ.
ಒಳ್ಳೇದು ತುಂಬ ಉಂಟು ಇವತ್ತು, ಏನು ತೊಂದರೆಗಳೇನಿಲ್ಲ ಮಕರ ರಾಶಿಯವರಿಗೆ. ತೃಪ್ತಿದಾಯಕವಾಗಿರ್ತಕ್ಕಂಥ ಒಂದು ದಿನ. ನೀವೇನು ಕಷ್ಟಪಟ್ಟಿದ್ದೀರೋ ಕಷ್ಟಕ್ಕೆ ತಕ್ಕಂಥ ಫಲ, ಫಲಕ್ಕೆ ತಕ್ಕಂಥ ಒಂದು ಖುಷಿ, ಸುತ್ತಾಟ, ಒಂದಷ್ಟು ಖರ್ಚು, ಒಂದಷ್ಟು ಏನಾದರೂ ಕೊಳ್ಳುವಿಕೆ, ಎಂಟರ್ಟೈನ್ಮೆಂಟ್, ಥಿಯೇಟರ್, ಕ್ಲಬ್ಸ್, ಎಲ್ಲೋ ಒಂದು ಭೋಜನಕೂಟ, ಇವೆಲ್ಲವನ್ನ ನೋಡತಕ್ಕಂಥ ದಿನ ತೃಪ್ತಿದಾಯಕ, ತೊಂದರೆ ಇಲ್ಲ. ಅದೃಷ್ಟ ದಿಕ್ಕು ಪಶ್ಚಿಮದ ದಿಕ್ಕು, ಅದೃಷ್ಟದ ಸಂಖ್ಯೆ ಎರಡು. ಕುಂಭರಾಶಿ, ಷಷ್ಠಾಧಿಪತಿ ಹನ್ನೆರಡನೇ ಮನೆಯಲ್ಲಿ, ಹನ್ನೆರಡನೇ ಮನೆ ಲಾಭಸ್ಥಾನದಲ್ಲಿ, ಶತ್ರುಗಳಿಂದಲೂ ಲಾಭ, ಖರ್ಚಿನಲ್ಲೂ ಲಾಭ. ಖರ್ಚು ಮಾಡೋದು ಮಾಡ್ತಿದ್ದೀರಿ, ಏಲಕ್ಕಿ ಬಾಳೆಹಣ್ಣು ಕೊಡೋ ಜಾಗದಲ್ಲಿ ಪಚ್ಚ ಬಾಳೆಹಣ್ಣು ಕೊಡ್ತೇನೆ ಅನ್ನೋ ರೀತಿನಲ್ಲಿ ಕೊಡಲೇಬೇಕು. ಖರ್ಚು ಇದ್ದೇ ಇರುತ್ತೆ, ಕುಟುಂಬಕ್ಕೋಸ್ಕರ, ಮನೆಗೋಸ್ಕರ, ವ್ಯವಹಾರಕ್ಕೋಸ್ಕರ. ದೂರದ ಪ್ರಯಾಣದ ಒಂದು ವಿದೇಶಯಾನದ ವಿಚಾರದಲ್ಲಿ ಒಂದು ಪ್ರಗತಿಯನ್ನು ಕಾಣತಕ್ಕಂಥದ್ದು, ಇಲ್ಲ ದೂರದ ವಿಚಾರದಲ್ಲಿ ಯಾವುದೋ ವ್ಯವಹಾರ ಮಾಡ್ತಿದ್ರೆ ಅದರಲ್ಲೂ ಕೂಡ ಪ್ರಗತಿ ಕಾಣತಕ್ಕಂಥ ಒಂದು ದಿನವಾಗಿರುತ್ತೆ, ತೊಂದರೆ ಇಲ್ಲ. ಅದೃಷ್ಟ ದಿಕ್ಕು ಪಶ್ಚಿಮ, ಅದೃಷ್ಟ ಸಂಖ್ಯೆ ವಿಶೇಷವಾಗಿ ಆರು. ಇನ್ನು ಮೀನರಾಶಿ ಚೆನ್ನಾಗಿದೆ ಮಕ್ಕಳ. ಪೂರ್ವ ಪುಣ್ಯ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಲಾಭಸ್ಥಾನದಲ್ಲಿದ್ದು, ಲಾಭಾಧಿಪತಿ ಉದ್ಯೋಗ ಸ್ಥಾನದಲ್ಲಿರೋದ್ರಿಂದ ಉದ್ಯೋಗದಲ್ಲಿ ಒಳ್ಳೆ ಲಾಭ ಪಡಿತೀರಿ. ಉದ್ಯೋಗದಲ್ಲಿ ಒಂದು ಒಳ್ಳೆ ಶುಭ ಸುದ್ದಿ, ನಿಮ್ಮ ಪರಿಶ್ರಮಕ್ಕೆ ತಕ್ಕಂಥ ಹೆಸರು, ದುಡ್ಡು, ಕಾರ್ಯ, ಏನೇ ವಿಳಂಬಗಳಿದ್ರೂ ಅದು ಎಲ್ಲವನ್ನ ದಾಟ್ಕೊಂಡು ಬರ್ತಕ್ಕಂಥ ಶಕ್ತಿ ನಿಮಗೆ ಕೂಡಿ ಬರ್ತಕ್ಕಂಥ ಒಂದು ದಿನವಾಗಿರುತ್ತೆ. ಅದೃಷ್ಟ ದಿಕ್ಕು ನಿಮಗೆ ಬಂದು ಪೂರ್ವದ ದಿಕ್ಕು, ಅದೃಷ್ಟ ಸಂಖ್ಯೆ ಎರಡು. ಇದಿಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಎಲ್ಲರಿಗೂ ಒಳ್ಳೆಯದಾಗಲಿ.